ಅಧ್ಯಕ್ಷರೇ, ನಾನು ಬಹಳ ಮುಖ್ಯವಾಗಿ ತಮ್ಮ ಹತ್ರ ವಿನಂತಿ ಮಾಡುವಂಥದ್ದು, ಇದು ರಾಜ್ಯವ್ಯಾಪಿ ಇರುವಂಥದ್ದು.
ಅಶೋಕಣ್ಣ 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 ಒಂದ್ ಒಂದೇ ನಿಮಿಷ.
ನಾನು ಸ್ವಾಮಿ ಅವ್ರು ಮಾತಾಡಿ ಮುಗೀಲಿ.
ನೀವು ಹೇಳ್ತಾ ಇರೋದು ಸತ್ಯ. ಅದರಲ್ಲಿ ಒಂದೇ ಅಧ್ಯಕ್ಷರೇ, ಇದು ತುಂಬಾ ಗಹನವಾದಂಥ ವಿಚಾರ. ರಾಜ್ಯದಲ್ಲಿ ಭವಿಷ್ಯತ್ನಲ್ಲಿ ಅತ್ಯಂತ ಸಾಮಾಜಿಕ ಕ್ರಾಂತಿ ಆಗ್ತಕ್ಕಂಥ ವಿಚಾರ.
ಅಲ್ಲ ಸರಿ,
ಇದನ್ನ ನಾವು ಉದಾಸೀನವಾಗಿ ಮಾತಾಡೋದಲ್ಲ. ಇದರಲ್ಲಿ ಶಾಮೀಲಾಗಿರ್ತಕ್ಕಂಥವ್ರು ಖಾಸಗಿ ಆಸ್ಪತ್ರೆ ಅಂತ ಏನು ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ರು, ಅದರಲ್ಲಿ ಹೆಚ್ಚಿನವರು ಈ ಆಯುರ್ವೇದ ಪದ್ಧತಿಯ ಡಾಕ್ಟರ್ಗಳು ಅನ್ನೋರು ಹಳ್ಳಿ ಹಳ್ಳಿಗಳಲ್ಲಿ ಜಾಸ್ತಿ ಇದ್ದಾರೆ. ಅವ್ರ ಸರ್ಟಿಫಿಕೇಟ್ ಇದೆಯೋ ಇಲ್ವೋ ಗೊತ್ತೇ ಇಲ್ಲ, ನಾವ್ ಯಾರು ಪರಿಶೀಲನೆ ಮಾಡಂಗಿಲ್ಲ.
ಆಯುರ್ವೇದಿಕ್ ಅಲ್ಲ, ಪ್ರಾಕ್ಟೀಷನರ್ ಡಾಕ್ಟರ್,
ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ಗಳು ಅವ್ರದ್ದು. ಅವ್ರು ಎಷ್ಟು ಪವರ್ಫುಲ್ ಅಂತಂದ್ರೆ, ಇವ್ರು ಹೇಳ್ತಾ ಇರೋ ರೀತಿನಲ್ಲಿ ನಮ್ಮ ಭಾಗದಲ್ಲೇ ಸಾಕಷ್ಟು ಜನ ಅವ್ರು ಅಲೋಪತಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಆಯುರ್ವೇದಿಕ್ ಡಾಕ್ಟರ್ಸ್.
ಆಯುರ್ವೇದಿಕ್
ಅಲೋಪತಿಕ್ ಟ್ರೀಟ್ಮೆಂಟ್ ಕೊಡೋದಲ್ದೇನೆ ಅವರು ಎಷ್ಟು ಯಾವುದನ್ನ ಯಾ ಉಪಯೋಗಿಸಬಾರ್ದು ಔಷಧಿಗಳು ಕೆಲವು ನಿರ್ಬಂಧ ಇದೆ, ಅದನ್ನು ಉಪಯೋಗಿಸ್ತಾರೆ.
ಪ್ರಾಕ್ಟೀಷನರ್.
ಸ್ಟಿರಾಯ್ಡ್ಸ್ ಯೂಸ್ ಯೂಸ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಜನ ಏನಾದ್ರೆ ಬೇಗ ವಾಸಿ ಆಗತ್ತೆ ಇವ್ರ ಹತ್ರ ಅಂತ ಆಕರ್ಷಣೆ ಆಗ್ತಾರೆ.
ಅಲ್ಲ,
ಅವರಿಂದ ಈ ಕೃತ್ಯಗಳು ಜಾಸ್ತಿ ಆಗ್ತಿರ್ತವೆ.
ಆಯ್ತು, ಈಗ ಮಾತಾಡಿ ಮುಗಿಸಿ.
ಅಧ್ಯಕ್ಷರಿಗೂ ಗೊತ್ತಿದೆ, ಅಧ್ಯಕ್ಷರಿಗೂ ಗೊತ್ತಿದೆ ಅವ್ರಿಗೇನು ಆ ಸ್ಟಿರಾಯ್ಡ್ ಎಷ್ಟು ಪರ್ಸೆಂಟೇಜ್ ಕೊಡ್ಬೇಕು, ಎಷ್ಟು ಕೊಡಬೇಕು ಅನ್ನೋದು ಗೊತ್ತಿರಲ್ಲ, ಎಷ್ಟು ಕೊಡಬೇಕು ಅಂತ ಗೊತ್ತಿರಲ್ಲ, ಹಾಗೆ ಕೊಡ್ತಾರೆ. ನಾನು ನನ್ಗೆ ಆತಂಕ ಇರೋದು ಅಧ್ಯಕ್ಷರೇ, ಇವ್ರು ಆ ಥರ ಮಾತ್ರೆ ಕೊಟ್ಟು ಆಲೆ ಮನೆಯಲ್ಲಿ ಮಾತ್ರೆ ಕೊಡ್ತಾರಲ್ಲ, ಮಾತ್ರೆ ಕೊಟ್ಟು ಎರಡು ದಿನ ಅಲ್ಲೇ ಇಟ್ಟಿರ್ತಾರಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಸತ್ರೆ ಏನು?
ಅಲ್ಲ, ಈಗ ಎಷ್ಟಾಗಿದೆ ಲೆಕ್ಕಕ್ಕೆ ಗಮನ ಗಮನಕ್ಕೆ ಬರುವುದಿಲ್ಲ.
ಹಾ, ಸತ್ರೆ ಏನು? ಯಾಕಂದ್ರೆ ಆ ಅಮ್ಮ ಅಮ್ಮ ಹೆಣ್ಮಗಳು ಮನೇಲಿ ಏಳು ಬಂದಿರ್ತಾರೋ ಏಳು ಬಂದಿರಲ್ಲೋ, ಊರಿಗೆ ಹೋಗಿರ್ತೀನಿ ಅಂತ ಬಂದಿರ್ತಾರೋ ಏನು ಅಂತ ಗೊತ್ತಿಲ್ಲ. ಏನ್ ಪರಿಸ್ಥಿತಿ, ಈ ಥರದ್ದು ಎಷ್ಟು ಹತ್ಯೆಗಳಾಗಿದೆ ಅನ್ನೋದನ್ನು ಕಂಡುಹಿಡಿಯಕ್ ಆಗ್ತಾ ಇಲ್ಲ. ಅದರಿಂದ ಇಂಥ ಒಂದು ವಿಶೇಷ ಜಾಲ ಇರೋದು. ಸನ್ಮಾನ್ಯ ದಿನೇಶ್ ಅವರೇ, ನೀವು ಆಕ್ಟಿವ್ ಆಗಿ ಇದ್ರ ಬಗ್ಗೆ ನಮ್ಮ ಸಿ ಒ ಡಿ ಕೊಟ್ಟಿದ್ದೀರಾ. ಸಿ ಒ ಡಿ ಅವ್ರಿಗೆ ಸಾವಿರಾರು ಕೇಸ್ ಇದೆ. ನನಗನ್ಸ್ತತೆ ಇದೆಲ್ಲೋ ಒಂದ್ ಕಡೆ ಸಿ ಒ ಡಿಗೆ ಹೋದ್ರೆ ಎರಡು ವರ್ಷ ಮೂರು ವರ್ಷ ಆಗಿ ಕೊನೆಗೆ ರಿಪೋರ್ಟ್ ಬರೋವರೆಗೆ ಇರಲ್ಲ.
ಸ್ಪೆಷಲ್ ಟೀಮ್ ಮಾಡ್ಬೇಕು ಇದಕ್ಕೆ.
ಅದರಿಂದ ಎಸ್ ಐ ಟಿ ಇದ್ರ ಬಗ್ಗೆ ಒಂದು ಎಸ್ ಐ ಟಿ ಮಾಡಿದ್ರೆ ಅವ್ರು ಇದನ್ನೇ ತನಿಖೆ ಮಾಡಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಮುಗಿಸ್ಕೊಟ್ಬಿಡ್ತಾರೆ. ನೀವು C I D C O ಡಿಗೆ ಹೋದ್ರೆ ಅವರು ಎರಡು ವರ್ಷ ಮೂರು ವರ್ಷ, ತಮಗೂ ಗೊತ್ತಿದೆ, ಯಾವ್ದು ಬೇಡ ಅದು ಕೊಟ್ಬಿಟ್ರೆ ಮುಗ್ದೋಯ್ತು ಅಂತ. ದಯವಿಟ್ಟು ಇದೊಂದು ಮನ ಕಲಕುವಂತ, ಇಡೀ ರಾಜ್ಯ ತಲೆ ಬಗ್ಗಿಸುವಂತ ಒಂದು ಪ್ರಕರಣ, ಅದರಿಂದ ಇದನ್ನ ಕೊಡಬೇಕು ಅಂತ ಹೇಳ್ತೀನಿ. ಪತ್ರಿಕೆಯಲ್ಲೂ ಅಷ್ಟೇ ಮುಂದಿನ ದಿನದಲ್ಲಿ
ಅಶೋಕ್ ಅವರೇ, ಅಶೋಕ್ ಅವರೇ ಒಂದೇ ನಿಮಿಷ.
ಅಲ್ಲ ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ಇದ್ರ ಬಗ್ಗೆ ಅಶೋಕಣ್ಣ, ಆಮೇಲೆ ಕಾನೂನು ರಚನೆ ಮಾಡ್ಬೇಕು ಅಂತ ಹೇಳಿ ಹತ್ತು ವರ್ಷ
ಸಮನಸೋಲಂಕೆ ಬಾರದ ಲಿಂಗಪ್ಪ.
ಆ ಮಾತು ಮುಗಿಸ.
ಜೈಲು, ಹತ್ತು ವರ್ಷ ಜೈಲಿಗೆ ಹಾಕ್ಬೇಕಂತ ನಾನು ಅದನ್ನ ಒಂದು ಕಾನೂನು ಮಾಡ್ಬೇಕು ಇದಕ್ಕೆ.
ಓಕೆ, ಮಾತು ತಗೊಂಬ.
ಇಲ್ಲ ಸಿ ಓಡಿ ತನಿಖೆ ಮಾಡಿ ಅವನು ಪನಿಷ್ ಮಾಡ್ತಾರೆ. ಇದ್ರ ಮೇಲೆ ಕಾನೂನು ಹಾಕ್ಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ.
ಗಹನವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದ ನಾಯಕರು. ನನ್ನ ವಿನಂತಿ
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಏನು ಅಂದ್ರೆ, ಇದರ ನಡುವೆನೆ ಮೊನ್ನೆ ಎಂ ಬಿ ಬಿ ಎಸ್ ಡಾಕ್ಟರ್ದು ಕಡ್ಡಾಯ ಗ್ರಾಮಾಂತರ ಸೇವೆಯನ್ನ ನಾವು ರಿಲ್ಯಾಕ್ಸ್ ಮಾಡಿದೀವಿ.
ಹಳ್ಳಿಗೆ ಡಾಕ್ಟ್ರೇ M B B S doctor ಬರ್ದೇ ಇದ್ರೆ ಈ ಫೇಕ್ ಡಾಕ್ಟರ್ಗಳದ್ದೇ ಜಮಾನ, ಅಲ್ಲೇ ಹೋಗ್ತಾ
ಅದು ಬೇರೆ. ಈಗ
ಮಾನ್ಯ
ಇರ್ತಾರೆ, ಅವ್ರು
ಡೈವರ್ಟ್ ಮಾಡಬೇಡಿ ನೀವು
ಸಭಾಧ್ಯಕ್ಷರೇ,
ಮಾಡಬಾರ್ದು ಮಾಡ್ತಾ ಇದ್ದಾರೆ.
ಅಳಗಾವ್ರೆ, ಡೈವರ್ಟ್ ಮಾಡಬೇಡಿ,
ಈಗ
ಹಾಗಾಗಿ
ಕಾನೂನು ಮಾಡೋದು.
ದಯವಿಟ್ಟು ಇಶ್ಯೂನ ಡೈವರ್ಟ್
ಇವತ್ತು ಎಲ್ಲ
ಅಶೋಕಣ್ಣ,
ಮಾಡಬೇಡಿ.
ಆಸ್ಪತ್ರೆಗಳಿಗೂ ಡಾಕ್ಟರ್ ಕೊಡಿ
ಇದ್ರ ಬಗ್ಗೆ ಚರ್ಚೆ ಮಾಡಿ, ನೀವು ಬೇರೆ ಬೇರೆ ಇಶ್ಯೂಗಳಿಗೆ ಯಾಕೆ ಹೋಗ್ತೀರಾ?
ಅದರ ಬಗ್ಗೆ ಚರ್ಚೆ ಮಾಡುವ ಅದಕ್ಕೆ ಕನೆಕ್ಷನ್ ಇಲ್ಲ ನೋಡಿ. ಇದರ ಬಗ್ಗೆ ಗಂಭೀರವಾದ ಚರ್ಚೆ ನಡೀತಾ ಇದೆ.
ಇದ್ರ ಬಗ್ಗೆ ನೀವು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಈ
ಅಶೋಕಣ್ಣ,
ಈ ಚರ್ಚೆನ ಡೈವರ್ಟ್ ಆಗುದು ಬೇಡ.
ಇಶ್ಯೂ ಬಗ್ಗೆ ತಾವು ಮಾತನಾಡಿ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಆ ಸಬ್ಜೆಕ್ಟ್ ಬೇರೆ, ಯಾವುದೇ ಕೊರತೆ ಇಲ್ಲ ಕೊರತೆ.
ದಯವಿಟ್ಟು ಅದ್ರ ಬಹಳ ಗಂಭೀರವಾದಂತ ವಿಚಾರ, ಅದ್ರ ಬಗ್ಗೆ ಚರ್ಚೆ ಮಾಡಿ ನೀವು.
ಈಗ ತಾವು ಮಾತು ಮುಗಿಸ್, ಪ್ರತಿಪಕ್ಷ ನಾಯಕ ಮುಗಿಸ್ತಾರೆ, ಅವ್ರು ಮಾತಾಡಿ ಆಗ್ಲಿ.
ಇದ್ದಾರೆ.
ಸುರೇಶ್, ನಿಮ್ಮ ಸಲಹೆ ಚೆನ್ನಾಗಿದೆ, your suggestion is correct.
ಒಬ್ಬ ಒಳ್ಳೆ ಡಾಕ್ಟರ್ನ ಕೊಟ್ರೆ ಇವೆಲ್ಲ ಬದಿಗೆ ಹೋಗ್ತಾರೆ.
ಕೊನೆಯದಾಗಿ ನಾನು ಕೊನೆಯದಾಗಿ ಆಯ್ತಾ, ನಾನು ಕೊನೆ
ಕೂತ್ಕೊಳ್ಳಿ. ಅಲ್ಲ, ಅವರ ಸುರೇಶ ಸಜೆಷನ್ ಹತ್ತು ವರ್ಷ ಕಾನೂನು ಮಾಡ್ಬೇಕಂತ ಹೇಳಿ.
ಹೇಳ್ತೀನಿ.
ಎಸ್ ಐಗಳದು ಮತ್ತೆ ಪೊಲೀಸ್ ಪರೀಕ್ಷಾ ಕ್ರಮದಲ್ಲಿ ಏನು ತಪ್ಪು ಮಾಡಿದ್ರೆ ಹತ್ತು ವರ್ಷ ಹತ್ತು ಕೋಟಿ ರೂಪಾಯಿ ದಂಡ ಮತ್ತೆ ಹತ್ತು ವರ್ಷ ಶಿಕ್ಷೆ, ಜೈಲ್ವಾಸ, ಆ ತರ ಕಾನೂನುಗಳನ್ನ ಮಾಡಿದ್ರೆ ಇಂಥವೆಲ್ಲ ಭ್ರೂಣ ಹತ್ಯೆಗಳು ನಿಲ್ಲುತ್ತೆ ಅಂತ ನನ್ನ ಅಭಿಪ್ರಾಯ.
ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾನೂನಿಗೆ ಏನು ಕೊರತೆ ಇಲ್ಲ, ಇದು ಅನುಷ್ಠಾನ ಮಾಡೋದು ಮಾತ್ರ ಸಮಸ್ಯೆ ಇಲ್ಲ.
ಅಲ್ಲ, ಈಗ ಯಾಕೆ ಅನುಷ್ಠಾನ ಅಂತ ಹೇಳಿದ್ರೆ ಅಧ್ಯಕ್ಷರೇ, ನಾವ್ ಯಾವ ಡಿ ಎಚ್ ಮೇಲೆ ಕೇಸ್ ಹಾಕಲ್ಲ, ಯಾರ ಮೇಲೋ ಒಬ್ಬನ ಮೇಲೆ ಹಾಕ್ಬಿಟ್ಟು ಅವ್ನ ಡಾಕ್ಟರ್ನು ಬಿಟ್ಬಿಡ್ತಾರೆ, ಆಸ್ಪತ್ರೆನೂ ಬಿಟ್ಬಿಡ್ತಾರೆ, ಕೆಲವು ಸರಿ ಆ ಮೆಡಿಕಲ್ ಸೆಂಟರ್ನು ಬಿಟ್ಬಿಡ್ತಾರೆ. ಯಾರೋ ಒಬ್ಬರನ್ನ ಹಾಕಿ ಅವನ್ನ ಶಿಕ್ಷೆಗೆ ಗುಡ್ಪಡಿಸಿ ಆಚೆ ಬರ್ತಾ ಇದ್ವಿ.
ಇವರೇ
ಇದ್ರು ಸುರೇಶ್ ಸುರೇಶ್ ಗೌಡ್ರು ಹೇಳಿದ್ ಕರೆಕ್ಟು. ಏನಾದ್ರೂ ಇದಕ್ಕೆ ಮರಣ ದಂಡನೆ ರೀತಿ ಶಿಕ್ಷೆ ಕೊಟ್ರೆ ಮಾತ್ರ ಇದನ್ನ ಬಚಾವ್ ಮಾಡಕ್ ಸಾಧ್ಯ ಇಲ್ಲ. ನನ್ನ ಆ ಬಿಲ್ ತಂದ್ರಲ್ಲ, ನಾವೆಲ್ಲ ಸ್ವಾಗತ ಮಾಡಿದ್ವಿ. ಅದರಿಂದ ಇಂಥವ್ರಿಗೆಲ್ಲ ನೇಣು ಹಾಕ್ಬೇಕು, ನೇಣು ಹಾಕ್ಬೇಕು. ನೇಣು ಹಾಕಿದ್ರೆ ಇಂಥವ್ರಿಗೆ ಬುದ್ಧಿ ಬರೋದು.
ಅಧ್ಯಕ್ಷರ, ಮರಣ ದಂಡನೆ ಮರಣ ಮರಣ
ಆ ರೀತಿ ಕೆಲಸವನ್ನ ಸರ್ಕಾರ
ಒಬ್ಬ ಮಾತಾಡಿ ಮುಗಿಸ್ಲಿ,
ದಂಡನೆ ಮಾಡೋದು ಒಳ್ಳೆ
ಮಾಡ್ಬೇಕು,
ಬೇಲು ಮಾತಾಡಿ
ಅಲ್ಲ,
ಆ ನೇಣು ಹಾಕುವಂತ ಸರ್ಕಾರವನ್ನ
ಮುಗಿಸ್ಲಿ.
ಮರಣ ದಂಡನೆ ಮಾಡೋದು ಒಳ್ಳೇದು ಅಂತ.
ಮಾಡ್ಬೇಕು. ಯಾವುದೋ
ಆಯ್ತು,
ಹಾ.
ಇದ್ಯಾವುದೋ ಸರ್ಕಾರ ನಾನು ಹೇಳಲ್ಲ, ಈ ಸರ್ಕಾರ ಆ ಸರ್ಕಾರ ಅಲ್ಲ, ಇದು ಸಾಮಾಜಿಕ ಪಿಡುಗು, ಯಾವ ಸಮಾಜಕ್ಕೆ ಅಂಟಿರುವಂತ ಸಾಮಾಜಿಕ ಪಿಡುಗು.
ಸಮಾಜದ ಪ್ರಶ್ನೆ.
ಅದರಿಂದ ಯಾವುದೇ ಸರ್ಕಾರ ಮಾಡಿದ್ರು ಅದನ್ನ ನಾವು ಸ್ವಾಗತ ಮಾಡ್ತೀರಿ. ಅದರಿಂದ ಇಂಥ ವ್ಯಕ್ತಿಗಳನ್ನ ಯಾರೋ ಒಬ್ಬನ ಮೇಲೆ ಕೇಸ್ ಹಾಕಿ ಬಿಡೋದಲ್ಲ, ಪೂರ್ತಿ ಆ ಸಿಸ್ಟಮ್ ಮೆಡಿಕಲ್ ಸ್ಟೋರ್ ಇಂದ ಹಿಡಿದು ಆಸ್ಪತ್ರೆಯಿಂದ ಹಿಡಿದು ಎಲ್ಲ ಡಿ ಎಚ್ ಒ ಮೇಲೆ ಹಾಕ್ಬೇಕು ಕೇಸು.
ಓಕೆ,
ಹಾಕಿದಾಗ ಮಾತ್ರ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ. ಅಧ್ಯಕ್ಷರೇ, ನಾನು ಅದಕ್ಕೆ ಸನ್ಮಾನ್ಯ ಆರೋಗ್ಯ ಸಚಿವರಿಗೆ ಆಗ ಆಗ್ರಹ ಮಾಡ್ತೀನಿ, ಇವ್ರಿಗೆ ಕಠಿಣ ಶಿಕ್ಷೆ ಹಾಕ್ಬೇಕು, ನೇಣಿಗೆ ಹೋಗ್ಬೇಕು, ಇವ್ರು ನೇಣು ಹಾಕುವಂತ ಶಿಕ್ಷೆಯನ್ನ ಸಿಗ್ಬೇಕು ಅನ್ನೋದು ನನ್ನ ಆಗ್ರಹ.
ಶರತ್ ಬಚ್ಚೇಗೌಡ ನೆಕ್ಸ್ಟ್ ಶಶಿಕಲಾ ಜೊಲ್ಲೆ ಅವರು. ಶರತ್ ಬಚ್ಚೇಗೌಡರು ಪ್ರಸ್ತಾವನೆ ಮಾಡಿ, ಮತ್ತೆ ಶಶಿಕಲಾ ಜೊಲ್ಲೆ ಅವರು.